ಮೆಲ್ಗೆ ಮೆಲ್ಗೆ ಮೆಲ್ಲಗೆ ಮನಿಕೋ.
ಹಾಂ ಹಾಂ ಹಾಂ, ಸಾಕು ಬಿಡಪ್ಪ, ಸಾಕು. ಅಲ್ಲ ಕಣೋ ಸತೀಶ, ಇದು ನಿನ್ನ ಕಾಳೆ ಅಲ್ವೇನೋ? ಇಲ್ಲಿ ಕರ್ಕ ಬಂದ್ಬಿಟ್ಟೆ, ನೀನೆಲ್ಲ ಮಲಿಕತ್ತೀಯ? ನನ್ನನ್ನ ಅಲ್ಲೇ ಅಲ್ಲಲ್ಲ ಹಾಲಲ್ಲೇ ಹೊಸಕ್ಕಿಲ್ವೇನೋ?
ನೀನು ಸುಮ್ಕೆ ಮನಿಕೋ, ಇದು ನನ್ನ ಕೋಣೆಯ. ಅದೇ ಈಗ ಮನೆ ರಿಪೇರಿ ನಡೀತಾ ಇದೆ, ಬೇರೆ ಜಾಗ ಎಲ್ಲ ಒಡೆದ ಹೋಗ್ಕವ್ರೆ. ಈಗ ಈ ಜಾಗ ಚಂದಕದೆ, ಮನಿಕೋ. ಈಗೇನು ನಾನೊಬ್ಬನೇ ತಾನೇ ಕೆಳಗೆ ಮನಿಕತ್ತೀನಿ ಇಲ್ಲೆಯ, ಏನು ಹೊಡೋಕಿಲ್ಲ. ಹಾಲಲ್ಲಿ ಏನು ಮನಿಕೊಳ್ಳೋದು, ಅಲ್ಲಿ ಧೂಳು ಬರ್ತದೆ. ನೀ ಲಚ್ಕಟಾಗ ಮನಿಕೋ. ಏನಂತಿಲ್ಲ ಮುರಳಿ, ಅಲ್ವೇನಲ್ಲ? ಹ್ಞೂ ಕಣಪ್ಪ, ನೀ ಏನು ಮಾಡೋರು ಸರಿನೇಯ. ಆದರೆ ಈಗ ಮಾವ ಹಿಂಗೆ ಊಟಕ್ಕೆ ಏನು ಮಾಡ್ತಿ? ಮಾವ ಹಿಂಗೆ ಊಟಕ್ಕೆ, ಮಾವಯ್ಯ ನೀನು ಹೋಟ್ಲಿಂದ ತಂದರೆ ತಿಂದಿಯೋ?
ಯಾವ ಹೋಟ್ಲ ಏನೋ, ಯಾವುದೋ ಒಂದು ಕಡಪ್ಪ ಅತ್ತಾಗೆ, ನನಗೇನು ಅದು ಇದು ಅಂತಿಲ್ಲ.
ಏ ಇದೇ ನಿಂಗಂತಿ ಸತೀಶಣ್ಣ, ನಿನ್ನೆ ತಾನೇ ಮೈಲಾರಿ ಹೋಟ್ಲಿದು ಊಟ ತಿಂದಿಲ್ವೇ? ತಿಂತ ತಗೋ. ಆರುವೇ ದಿವಸ ಹೋಟ್ಲೂಟ ಕೊಡಬೇಡ ಕಣ್ಣಣ್ಣ, ಏನಾರು ಒಂದು ವ್ಯವಸ್ಥೆ ಮಾಡು. ಹ್ಞೂ ಕೇಳೋದೆ ಮರ್ತದು ಮಾವಯ್ಯ, ನಿಂಗೆ ಇಷ್ಟ ಆಯ್ತೆ ಮೈಲಾರಿ ಹೋಟ್ಲಿಂದ ಮಟನ್ ಸಾರು ಮುದ್ದೆ ತಗೊಬಂದಿದ್ನಲ್ಲ?
ಯಾ ಯಾವುದಲ್ಲ ಗೊತ್ತಿರೋ ಕಣ ನನಗೆ. ನಾನು ಏನು ತಿನ್ನಿಲ್ಲ, ಯಾವಾಗ ತಂದಿದ್ದೆ?
ಹಾಂ ಇದೆಲ್ಲ ಮುಳ್ಳು ಹಿಂಗಂತ ಮಾವಯ್ಯ? ಇದೇನು ಮಾವಯ್ಯ, ನೆನ್ನೆ ರಾತ್ರಿ ನಿಮ್ಗೇನು ಊಟ ಮಾಡಿಸಿದ್ರು ಹಂಗಾರೆ? ನಾವು ಮೈಲಾರಿ ಹೋಟ್ಲಿಂದ ಮುದ್ದೆ ಸಾರು ತಗೊಬಂದು ಕೊಟ್ಟಿದ್ವಲ್ಲ.
ಯಾವುದು ಕಾಳೆ ಕಣಪ್ಪ, ನನಗೆ ರವೆ ಗಂಜಿನೋ ಏನೋ ಕುಡ್ಸಿದ್ಲು ರಾತ್ರಿಲೂವೆ.
ಓಹೋ ಸರಿ ಹೋಯ್ತು, ನಿಮ್ಮ ಮಾವಯ್ಯನ ಗಂಜಿಲ ಮುಳುಗಿಸ್ಬಿಟ್ಟವ್ರೆ ನಿಮ್ಮ ಅತ್ತೆ. ಹುಷಾರಾಗಿ ನೋಡ್ಕೊ. ನಂಗೆ ಅನ್ನಿಸ್ತದೆ ನಾವು ತಗೊಂಡೋಗಿ ಕೊಟ್ಟಿರೋ ಮಟನ್ ಸಾರು ಮುದ್ದೆಯ ಅವನೋ ಮಗನೋ ಬಾರಿಸಿರ್ಬೇಕು ಅಂತ. ಇಲ್ಲ ಆ ವನಿತಕ್ಕ, ಏ ಛೇ ಛೇ, ಅನಿತಾ ಹಂಗೆಲ್ಲ ಮಾಡೋಕ್ಕಿಲ್ಲ. ಅವಳು ಅಂತ ಹುಡುಗಿಯಾಗಿ ನಮಗೆ ಕಿವಿ ವಿಷಯ ಹೇಳೋಳು ಬಿಡು. ನೀನು ಹೇಳ್ದಂಗೆ ಅತ್ತೆನೋ ಕಿಶೋರನೋ, ಕಿಶೋರಂದೇ ಇದ್ರೂ ಇರೋಬೋದು ಕೆಲಸ, ಅವ್ನಿಗಿಂಥವೆಲ್ಲ ಸ್ಯಾನೆ ಇಷ್ಟ. ಹ್ಞೂ ಸರಿ ಹೋಲಿ ಬಿಡು, ಈಗ ಅದ್ಯಾವ ದೊಡ್ಡ ವಿಷಯ. ಇಲ್ಲಿ ಬಂದವನಲ್ಲ ಮಾವಯ್ಯ, ಇನ್ಮ್ಯಾಕೆ ದಿವಸ ಬಿಟ್ಟು ದಿವಸ ತಂದು ಕೊಟ್ಟೇನು. ಹಂಗೆಲ್ಲ ಮಾಡ್ಬಿಟ್ಟೆಯಪ್ಪ ಸತೀಶಣ್ಣ, ಅವ್ರಿಗೆ ಏನು ಕೊಡಬೇಕು ಏನು ಕೊಡಬಾರ್ದು ಅಂತವ ಫಸ್ಟ್ ತಿಳ್ಕೊ, ಆಮೇಕೆ ಕೊಟ್ರಾಯ್ತು. ಅದು ಅಲ್ಲದೆಯಾ ಈಗ ಔಷಧಿ ಕೊಡೋರನ್ನ ಫಸ್ಟು ಇಡಿ, ಅವರು ಏನೇನು ಪಥ್ಯ ಕೊಡಿ ಅಂತ ಹೇಳೋರು ಅದನ್ನು ಮಾತ್ರ ಕೊಡು. ಓ ಹಾಳಾದವನು ಕಿಶೋರನ ಹತ್ರನೇ ಆಯ್ತಲ್ವಾ ವೈನ್ ಕಾಂಟ್ಯಾಕ್ಟು. ಇವಾಗ ಏನು ಮಾಡೋಣ, ಹೆಂಗಾರ ಮಾಡೋ ಅವ್ನ ಫೋನ್ ನಂಬರ ಇಸ್ಕೋಬೇಕು. ಸರಿ ಸರಿ, ನೀನು ಆಮೇಲೆ ಅವ್ನಿಗೆ ಫೋನ್ ಮಾಡಿ ಅವ್ನ ಫೋನ್ ನಂಬರ್ ಇಸ್ಕೊಂಡು ಅವ್ನು ಇಲ್ಲಿಗೆ ಅಡ್ರೆಸ್ಸಲ್ಲಿ ಬರೋಕ್ಕೆ ಹೇಳು. ಈಗ ಊಟಕ್ಕೆ ಏನು ಮಾಡ್ಕತಿ ಹೇಳು, ಏನಾರು ತಂದ್ಕೊಡಂಗಿದ್ರೆ ತಂದ್ಕೊಟ್ಬಿಟ್ಟು ನಾನು ಹೋಗ್ತೀನಿ, ನನಗೂ ಕೆಲಸ ಅದೇ ಸತೀಶಣ್ಣ. ಓ ಪಾಪ, ನೆನ್ನೆಯಿಂದ ಎಲ್ಲ ಇದ್ದಿಲ್ಲ ಅಲ್ಲ, ನಿನಗೂ ಮನೆ ಕಡೆ ಕೆಲಸ ಅದೇ. ಸರಿ ಒಂದು ಕೆಲಸ ಮಾಡು, ನಿನ್ನಿಂದ ಸ್ಯಾನೆ ಉಪಕಾರ ಆಗದೆ, ಇದೊಂದು ಉಪಕಾರ ಮಾಡ್ಬಿಡು. ಇರು ಒಂದು ನಿಮಿಷ. ಮಾವ ಮಾವ, ಈಗ ಮನೆ ಊಟ ಮಾಡಿಯೋ ಹೋಟ್ಲದೇ ತಿಂತೀಯೋ?
ಯಪ್ಪ, ಈಗೆಲ್ಲ ಹೋಟ್ಲು ಅಂದರೆ ಹೊಸಿದೂರಲ್ಲೇನೋ, ಏನಾರ ಮನೇಲೆ ಮಾಡತ್ತೆ, ಗಂಜಿನ ಮಾಡ್ಕೊಡೋ ಕುಡ್ಕತೀನಿ.
ಏ ಗಂಜಿಗೆ ಹೋದೆ ನಿನಗೆ ನಿನ್ನ ಎಂಡ್ರು ಗಂಜಿ ಕುರ್ಸ್ ಕುರ್ಸ್ ಅದನ್ನೇ ರೂಢಿ ಮಾಡಿಕ್ಬಿಟ್ಟಿರಂಗುಳೆ. ಒಂದು ಕೆಲಸ ಮಾಡು, ಈಗ ನಿಂಗೆ ಹೋಟ್ಲದ್ದು ಬೇಡ ಸತ್ ಮುರಳಿ, ಈಗ ಹೋಟ್ಲದ್ದು ಬೇಡ, ನಾಳೆಗಿಳೆ ನೀನು ಬರುವಾಗ ಫೋನ್ ಮಾಡ್ತೀನಿ, ಅವಾಗ ತಕ ಬಂದ್ಬಿಡು. ಇವತ್ತು ಸಿದ್ದಪ್ಪರ ಮನೆಯವ್ರಿಗೆ ಹೇಳ್ಬಿಟ್ಟು ಅಲ್ಲೇ ಏನಾರು ಅಡುಗೆ ಮಾಡಿಸ್ಬಿಡ್ತೀನಿ, ನನಗೂ ಮಾವಂಗೂ ಸೇರಿಸಿ. ಹಾಂ, ನೀನು ಇರು, ನೀನು ಊಟ ಮಾಡ್ಕೊಂಡು ಹೋಯ್ತೀಯೇ? ಅಲ್ಲ ಸತೀಶಣ್ಣ, ಈಗ ನಿಮ್ಮ ಮಾವನೇನೋ ಕರ್ಕೊಂಬರೋದು ಕರ್ಕೊಬಂದ್ಬಿಟ್ಟೆ, ಈಗ ಮುಂದಕ್ಕೆ ನೋಡ್ಕೊಳ್ಳೋದು ಹೆಂಗೋಯಪ್ಪ? ನೀನು ಆಚೆಗೆ ಈಚೆಗೆ ಓಡಾಡ್ದಂಗೆ ಮನೇಲೇ ಸೇರ್ಕತಿಯ, ಏನು ಮಾಡ್ತೀಯಾ? ಲೋ ಮುರಳಿ, ಮನೇಲೇ ಹೆಂಗೆ ಸೇರ್ಕೊಳ್ಳ? ಅದಕ್ಕೆ ನನ್ನ ತಲೆಯಲ್ಲಿ ಒಂದು ಯೋಚನೆ ಬಂದಿದೆ, ಕರ್ಕೊಂಬರೋದೇನೋ ಕರ್ಕೊಂಬಂದ್ಬಿಟ್ಟೆ, ಏನು ಮಾಡಲಿ ಹೇಳು? ನಾನುವೇ ಮಾವನ ಪರಿಸ್ಥಿತಿ ನೋಡ್ಬಿಟ್ಟು ಹಂಗೆ ಬಿಟ್ಬಿಟ್ಟು ಬಾ ಅಂದರೆ, ಈಗ ನನಗೆ ಅಪ್ಪ ಇದ್ದಿದ್ರೆ ಅಪ್ಪನೇ ಈ ಪರಿಸ್ಥಿತಿಲಿ ನೋಡ್ಕೊಂಡು ನಾನು ಸುಮ್ಕಿರ್ತೀನಿ, ಹಾಗೆ ಅಲ್ವೇ ನಮ್ಮ ಮಾವಯ್ಯ? ಈಗ ಅಂಥದ್ರಲ್ಲಿ ಕರ್ಕೊಂಬರ್ದಿರ ಇರೋಕ್ಕೆ ಮನಸ್ಸಾಗಲಿಲ್ಲ, ಹೋಗಿ ಕರ್ಕ ಬಂದ್ಬಿಟ್ಟೆ. ಈಗ ಒಸಿ ಮನೆಗೆ ಕರ್ಕ ಬಂದ್ಮ್ಯಾಗ ನಂಗೆ ದಿಗ್ಲಾಯ್ತದೆ, ನಾನು ಆಚೆ ಈಚೆ ಓಡಾಡ್ದಂಗೆ ಹೆಂಗೆ ಮಾವಯ್ಯನ ಪಕ್ಕನೇ ಕೂತ್ಕೊಳ್ಳಿ ಅಂತವ. ಅದಕ್ಕೆ ನನ್ನ ತಲೆಯಲ್ಲಿ ಒಂದು ಐಡಿಯಾ ಬಂದದೆ. ನಾನು ಸೀತಾಮತ್ತೆನ ಫೋನ್ ಮಾಡಿ ಬರೋಕ್ಕೆ ಕೇಳಿದ್ರೆ ಹೆಂಗೆ? ಸೀತಾಮತ್ತೆ ಬಂದರೆ ಸಸಿ ಬರೋ ಗಂಟ ಇಲ್ಲೇ ಇರ್ಸ್ಕೊಬಿಟ್ಟು ಮಾವಯ್ಯನಿಗೆ ಆಚಿಲ್ದ ಏನು ಕೆಲಸ ಅದೋ ಅದೆಲ್ಲ ನಾನು ಮಾಡ್ಕೊಡ್ತೀನಿ. ಸೀತೆ ಮತ್ತೆ ಒಂದು ಊಟ ಗೀಟ ಮಾಡಿ ಮಾವಿನ ತಿನ್ಸೋಷ್ಟು ನೋಡ್ಕೊಂಡ್ರೆ ಸಾಕು. ಆಮೇಕೆ ಸಸಿ ಬಂದ್ಮೇಕೆ ಹೆಂಗೋ ಆಯ್ತೈತೆ, ಹಿಂಗೆ ಮಾಡೋಣ ಅಂತಿದ್ದೀನಿ ಕಣ್ಲ. ನೀನು ಸರಿ ಸತೀಶಣ್ಣ, ಅರೆ ನಿಮ್ಮ ಯಾರು ನಾಗರಾಜ ಅಷ್ಟನ ಇದಕ್ಕಿಲ್ಲ? ಹಾಂ, ಓ ನನಗೂ ಅದೇ ಟೆನ್ಷನ್ ಕಣ್ಲ. ಅವ್ನು ಯಾವಾಗ ನೋಡು ಕೆಲಸ ಕೆಲಸ ಅಂದಿರ್ತಾನೆ. ಈಗ ಮಳೆ ಎಲ್ಲ ಆಗದೆ, ನಾಟಿ ಗಿಟಿ ಹಾಕಿರ್ತಾರೆ, ನಾನು ಫೋನ್ ಮಾಡಿಲ್ಲ ಇತ್ತೀಚೆಗೆ ಏನಾಗದೆ ಅಂತೇಳಿ. ಈಗ ಇನ್ಮೇಕೇನಂತ ಕೆಲಸ ಇರಲ್ಲ, ಇದ್ರೂ ಆಳುಗಳು ಕರ್ಕೋ ಹಿಂಗೆ ಹಿಂಗೆ ಆಗದು ಮಾವ ಹಿಂಗೆ ಅಂತ ಹೇಳ್ಬಿಟ್ಟು ಕಷ್ಟಕ್ಕಾಗದೇ ಇರೋ ನೆಂತನಲ್ಲ ನೆಂಟ ಅವನು, ಒಂದು ಮಾತು ಮಾತಾಡೋಣ ಅಂತ. ಏಕೆಂದರೆ ಸೀತಾ ಮತ್ತೆ ಬಂದರೆ ಅವಳಿಗೆ ಮಾವಯ್ಯ ಅಂದರೆ ಭಾಳ ಇಷ್ಟ, ಅವಳೇನು ಅಂದ್ಕೊಳ್ದಂಗೆ ಮಾವಯ್ಯ ನೋಡ್ಕೋತಾಳೆ ಅಂತ ಅನಿಸ್ತದೆ. ಒಂದು ಎರಡನೇದು ಅವಳೋಗಿ ಬತ್ತೀನಿಂದಾಗ ಇವ್ರು ಬೇಡ ಅಂದವ್ರೆ, ಈಗ ಕರೆದ ತಕ್ಷಣ ಬರ್ತಾಳೇನೋ ಅಂತ ನನ್ನ ಇಷ್ಟ. ಜೊತೆಗೆ ನನಗೂ ಸೀತಾ ಮತ್ತೆ ಇದ್ದರೆ ಮನೇಲಿ ಒಂದು ಧೈರ್ಯ, ಮಾವಯ್ಯನ ಬಿಟ್ಟೋಗೋಕ್ಕೆ ಮಾಡೋಕ್ಕೆ, ಮನೆಯಲ್ಲಿ ನೋಡ್ಕೋತಾಳೆ ಅನ್ನೋಕ್ಕೆ. ಈಗ ನಾನೇನೆಲ್ಲೂ ಹೋಗೋಕ್ಕಿಲ್ಲ, ಇಲ್ಲೇ ಸಸಿಗಳು ಮನೆ ಕಟ್ಟೋದು ಹಿಂಗೆ ಮನೇಲೇ ಇದ್ದೇನು. ಅಪ್ಪಿ ತಪ್ಪಿ ಒಂದು ಗಳಿಗೆ ಆಚೆ ಹೋದೆ, ಇಲ್ಲ ಮಗ ನೋಡೋಕ್ಕೆ ಅಲ್ಲಿಗೆ ಹೋಯ್ತೀನಿ, ಹೋಗಿ ಮಾವಯ್ಯನೊಬ್ಬನೇ ಬಿಟ್ಟೋಗ್ಬೇಕಲ್ಲ ಅನ್ನೋದಕ್ಕಷ್ಟೇ. ಒಂದು ಮಾತು ಫೋನ್ ಮಾಡೋಣ ಅಂತೀನಿ. ಏನು ಮಾಡೋಣ, ತಡೆ ಕೆಟ್ಟೋಗರೆ ಕಣ. ಸರಿ, ಒಂದು ಮಾತು ಆ ನಿಮ್ಮ ಅತ್ತೆಗೆ ಫೋನ್ ಮಾಡು, ಬರ್ತಾರೋ ಏನೋ ಕೇಳು. ಅಷ್ಟು ಮೀರಿ ಅವ್ರ ಮಗ ಏನಾರು ಒಪ್ತೀರಾ ಬರಲ್ಲ ಅನ್ನೋದಾದರೆ ನನಗನ್ನಿಸ್ತದೆ ನಾವು ಡಾಕ್ಟ್ರಿಗೆ ಹೇಳ್ಬಿಟ್ಟು ಹಾಸ್ಪಿಟ್ಲಿಂದ ಒಂದು ನರ್ಸ ಒಂದು ಆಯನೋ ಏನಾರು ಗೂರ್ಸ್ ಮಾಡ್ಕೋಬೇಕು ಅಂತ. ಏಕೆಂದರೆ ಅವ್ರುಗಳು ಅಷ್ಟೇ ನೋಡ್ಕೊಳಕ್ಕಾಗೋದು ಇಂಥ ಕೆಲ್ಸಗಳ, ಬೇರೆಯವ್ರು ನೋಡ್ಕೊಳಕ್ಕೆ ಇಷ್ಟಪಡೋಕ್ಕಿಲ್ಲ. ಒಂದು ತೀರ ಹತ್ರದವ್ರಾಗಬೇಕು, ಇಲ್ಲ ಈ ಥರ ಡಾ ನರ್ಸ್ಗಳಾಗಬೇಕು. ಅದು ಬಿಟ್ಟರೆ ಬೇರೆಯವ್ರ ಕೆಲ್ಸಕ್ಕೆ ಬಾ ಅಂದ್ರೂ ಇಂಥ ಕೆಲ್ಸಕ್ಕೆ ಬರೋದು ಕಡಿಮೆ. ನೋಡು, ನೀನೊಂದು ಮಾತು ಕೇಳಿ ನೋಡು, ಹಂಗೇನಾರು ಒಪ್ಕೊಂಡ್ರೆ ಸರಿ, ಇಲ್ಲಾಂದರೆ ಯಾರು ಡಾಕ್ಟ್ರು ಕೂಟ ಮಾತಾಡಿ ಒಂದಿಷ್ಟು ಸಂಬಳ ಕೊಡ್ತೀವಿ ಅಂತೇಳಿ ಒಂದು ತಿಂಗ್ಳಿಗೆ ಎರಡು ತಿಂಗ್ಳು ಮಟ್ಟಿಗೆ ಒಂದು ನರ್ಸನ್ನ ಗುರ್ತು ಮಾಡ್ಕೊಳ್ಳೋಣ. ಅವಳು ಬಂದು ಮಾವಯ್ಯನ ನೋಡ್ಕೋತಾಳೆ, ನಮಗೂ ಹಸಿ ಭಯ ಇರೋಕ್ಕಿಲ್ಲ. ಜೊತೆಗೆ ಏನಂದರೆ ಇಂಗ್ಲೀಷ್ ಔಷಧಿ ಕೊಡ್ಸೋರೆ ಒಂಥರ ನರ್ಸ್ಗಳು, ಈ ಹಳ್ಳಿ ಔಷಧಿಗೆ ಏನಂತಾರೋ, ಮನೆ ಬಿಟ್ಟು ಹೋಗೋದು ಅವ್ರ ಮೇಲೂ ಭಯ. ನೋಡೋಣ ತಗೋ, ಒಂದು ಮಾತು ಕೇಳಿ ನೋಡು, ನಿಮ್ಮ ಅತ್ತೆನೇ ಬಂದರೆ ಒಳ್ಳೇದೇ ಆಯ್ತದೆ. ಇನ್ನೊಂದು ಡೌಟು ಸತೀಶಣ್ಣ, ನಿಮ್ಮ ಸೀತಾಮತ್ತೆಗೆ ನಿಮ್ಮ ಮಾವ ಸ್ವಂತ ಅಣ್ಣನೇ?
ಸ್ವಂತ ಅಣ್ಣಂಗೆ ಹಿಂಗಾದರೆ ಅವ್ರ ಮಗ ನೋಡ್ಕೊಳಕ್ಕೆ ಹೋಗಿ ಬೇಡ ಅಂತನಾ? ಅಯ್ಯ ದಡ್ಡ, ಇನ್ನೂ ಗೊತ್ತಿಲ್ವಲ್ಲ ನಿನಗೆ? ನಮ್ಮ ಮಾವ ಇನ್ನ ಚಿಕ್ಕಮ್ಮನ ಮಗಳು ನಮ್ಮ ಸೀತಾ ಮತ್ತೆ ಸ್ವಂತ ತಂಗಿ ಅಲ್ಲ, ಸ್ವಂತ ಅಕ್ಕ ಅಂತ ಇದ್ದಿದ್ದೆ ನಮ್ಮವ್ವ. ನಮ್ಮವ್ವ ಆದಮೇಲೆ ನಮ್ಮ ಮಾವ, ಅವರಿಬ್ಬರು ತಾಯಿ ಮಕ್ಕಳು. ನಮ್ಮ ಅಜ್ಜಿಯ ತಂಗಿ ಮಗಳು ನಮ್ಮ ಸೀತಮ್ಮತ್ತೆ. ಏನಂದರೆ ನಮ್ಮ ಅಕ್ಕ ಸ್ಯಾನೆ ದೊಡ್ಡವಳಂತೆ, ಬಿರ್ನ ಮದುವೆ ಮಾಡಿ ಕಳಿಸ್ಬಿಟ್ರು. ನಮ್ಮ ಮಾವಯ್ಯನೂ ನಮ್ಮ ಸೀತಮ್ಮತ್ತೆ ಆಡ್ಕೊಂಡು ಹೆಚ್ಚು ಕಡಿಮೆ ಒಂದೇ ಏಜವರು, ಒಂದೆರಡು ವರ್ಷ ಹೆಚ್ಚು ಕಡಿಮೆ ಅವರು ಜೊತೆಗೆ ಬೆಳ್ಕೊಂಡ್ರು. ಅದಕ್ಕೆ ಇವರಿಬ್ಬರು ಮಧ್ಯೆ ಜಾಸ್ತಿ ನಂಟಸ್ಕೆ. ನಮ್ಮ ಅವ್ವನಿಗೂ ನಮ್ಮ ಮಾವಂಗೂ ಐದಾರು ವರ್ಷ ಹೆಚ್ಚು ಕಡಿಮೆ ಇತ್ತು. ಅವಾಗ ಬೇಗ ಮದುವೆ ಮಾಡೋರಲ್ಲ, ನಮ್ಮ ಅವ್ವನ ಮದುವೆ ಮಾಡಿ ಕಳಿಸ್ಬಿಟ್ರು. ನಮ್ಮ ಮಾವನ ಜೊತೆಗೆ ಸೀತಮ್ಮತ್ತೆನೇ ಇದ್ದಿದ್ದು, ಹಂಗಾಗಿ ಅವರಿಬ್ಬರು ಜಾಸ್ತಿ ಒಡನಾಟ. ಈಗ ಸೀತಮ್ಮತ್ತೆಗೂ ಗಂಡು ಮಕ್ಕಳು ಅಣ್ಣ ತಮ್ಮದಿರು ಅಂತಿರ್ಲಿಲ್ಲ, ನಮ್ಮ ಮಾವಯ್ಯನೇ ಅಣ್ಣ ಅನ್ಕೊಂಡಿತ್ತು. ನನಗೆ ಸೀತಮ್ಮತ್ತೆ ಅತ್ತೆ ಆಗಕ್ಕಿಲ್ಲ ಲೆಕ್ಕದಲ್ಲಿ, ಚಿಕ್ಕಮ್ಮ ಆಯ್ತಾಳೆ. ಆದರೆ ನಾನು ಕಿಶೋರ ಪವಿ ಕರೆದಂಗೆ ನಾನು ಅತ್ತೆ ಅಂತ ಕರೆದೆ. ಈಗ ಮಾವಯ್ಯ ಅತ್ತೆ ಮಾವ ಅಂತೀನ ಹಂಗೆ. ಈಗ ನಾಗರಾಜ ಬಂದು ನಮ್ಮ ಅತ್ತೆ ಮಗ, ಅವನಿಗೆ ನಮ್ಮ ಮೇಲೆ ಸಿಟ್ಟಿಲ್ಲ. ಅದೇನೋ ಒಂದು ಕೆಲಸ ಆಯಿತು, ಹಂಗಾಗಿ ನಮಗೂ ಅವ್ರಿಗೂ ಇಷ್ಟು ವರ್ಷ ನಂಟಸ್ಕೆ ಇರಲಿಲ್ಲ. ಈಗೀಗ ಒಂಚೂರು ಚೆನ್ನಾಗಿ ಆಯ್ತಾಯಿದ್ದೀವಿ. ನಾಗರಾಜ ಇಷ್ಟು ವರ್ಷ ಬಂದೋನಲ್ಲ, ಮೊನ್ನೆ ನಮ್ಮ ನಿಮ್ಮ ಮದುವೆಗೆ ಪವಿ ಮದುವೆಗೂ ನನ್ನ ಮದುವೆಗೂ ಬಂದೋನು ನಮ್ಮ ನಾಗರಾಜ. ಅಲ್ಲಿ ಗಂಟ ನಮ್ಮ ಮನೆ ಯಾವುದಕ್ಕೂ ಬರ್ತಾ ಇಲ್ಲ, ನಮ್ಮ ಅತ್ತೆ ಮಾತ್ರ ಬಂದು ಹೋಗೋಳು. ಅದ್ಯಾಕಂಗೆ ನಿಮ್ಮ ಅತ್ತೆ ಏನಾರ ಓಡೋಗಿ ಮದುವೆ ಮಾಡ್ಕೊಂಡಿದ್ರೆ ಅದಕ್ಕೆ ಅವ್ರ ಅಪ್ಪನ ಮನೆಯವರೆಲ್ಲ ಕೋಪ ಮಾಡಿಕೊಂಡು ನಿಮ್ಮಪ್ಪ ನಿಮ್ಮ ಮಾವ ಒಬ್ಬರೇ ಸಪೋರ್ಟ್ ಮಾಡಿದ್ದು? ತಾತ ಅಲ್ಲ ಕಣಪ್ಪ, ಫಿಲಮ್ ಸ್ಟೋರಿ ಹೇಳಕ್ಕೆ ಹೋಗ್ಬೇಡ, ಫಿಲಮ್ ಸ್ಟೋರಿ ಅಲ್ಲ ಇದು, ಎಲ್ಲ ನೋಡಿ ಮಾಡಿಯೇ ನಮ್ಮ ಅತ್ತೆಗೆ ಚಿಕ್ಕ ವಯಸ್ಸಾಗೆ ಮದುವೆ ಮಾಡಿ ಕಳ್ಸಿದ್ರು. ನಮ್ಮ ಮಾವ ಸ್ವಲ್ಪ ಕುಡ್ಕ ಸರಿ ಇರಲಿಲ್ಲ, ಒಳ್ಳೆ ಮಂತನ ಅಂದ್ಕೊಟ್ರು ಹುಡ್ಗನೇ ಸರಿ ಇದ್ದಿಲ್ಲ. ಇರೋ ಆಸ್ತಿ ಎಲ್ಲ ಮಾರ್ಕೋತಾ ಬಂದ, ಇನ್ನು ಹಸಿ ಉಳ್ಕೊಂಡಿತ್ತು. ಅಷ್ಟೊತ್ತಿಗೆ ನಮ್ಮ ನಾಗರಾಜ ಇದ್ದ, ನಮ್ಮ ಮಾವ ಟಿಕೆಟ್ ತಗೊಂಡ. ಆದರೆ ನಮ್ಮ ಮಾವಿದ್ದಾಗ ಅವನಿಗೆಲ್ಲ ಹಿಂಸೆ ಕೊಡುವಾಗ ನಮ್ಮ ಅತ್ತೆಗೆ ಆಸ್ತಿಗಳು ಮಾರ್ಕೊಂಡು ಏನೇನೋ ಮಾಡ್ತಾಯಿದ್ದ. ನಮ್ಮ ಅತ್ತೆ ಪಾಪ ಬೇಜಾರು ಅನುಭವಿಸ್ತಾ ಇದ್ಲು. ಆವಾಗ ನಮ್ಮ ಅಜ್ಜಿ ತಾತ ತೀರ್ಕೊಬಿಟ್ರು. ನಮ್ಮ ಅಪ್ಪ ಅಮ್ಮಂಗೂ ಹಂಗಾಗೋಯ್ತು. ನಾವು ಉಳ್ಕೊಂಡವ್ರು ನಮ್ಮ ಅತ್ತೆ ಮಾವ. ನಮ್ಮ ಮಾವ ಹೋಗಿ ಅಲ್ಲಿ ಆದಾಗ ಹೋಗಿ ಪಂಚಾಯತಿ ಮಾಡ್ಕೊ ಬರೋನು. ಆರುವೆ ನಮ್ಮ ಸೀತಾ ಮತ್ತೆ ಗಂಡ ಕೇಳ್ತಿರ್ಲಿಲ್ಲ. ಕೊನೆ ಕೊನೆಗೆ ಈ ನಮ್ಮ ಗಿರ್ಜಾ ಮತ್ತೆ ಸವಾಸದಿಂದ ಅಲ್ಲಿಗೂ ಹೋಗೋದು ಕಟ್ ಮಾಡಿಸಿದ್ಲು. ಆವಾಗ ನಮ್ಮ ಈ ಒಳಗೆ ಮನ್ಕೊಂಡವ್ರಲ್ಲ ಮಾವಿನವರು, ಆ ತಂಗಿ ಕಡೆ ಕಷ್ಟಕ್ಕಷ್ಟೇ ಆಗೋದ್ರು. ಆಮೇಲೆ ಯಾವುದೋ ಒಂದು ಸಾಲಕ್ಕೇನೋ ಸಿಗಾಕೊಂಡು ನಮ್ಮ ಅತ್ತೆ ಗಂಡ ಮಾಡಿದ ಕೆಲಸಕ್ಕೆ ಈ ಮಾವ ಮರ್ಯಾದೆ ಕಳ್ಕೊಂಡ್ರಂತೆ. ಅದು ಒಂದು ಕೋಪಕ್ಕೆ ಬಂದ್ಬಿಡ್ತು ನಮ್ಮ ಮಾವಂಗೆ. ಆವಾಗ ನಾಗರಾಜ ಇದನ್ನೆಲ್ಲ ನೋಡ್ಕೊಂಡು ಬೆಳೆದವರು, ನಮ್ಮ ಕಷ್ಟಕ್ಕಾಗಲಿಲ್ಲ, ಈಗ ನಾವು ಚೆನ್ನಾಗಾದ್ವಿ ಅಂತ ಬರ್ತೀರಾ ಅಂದ್ಬಿಟ್ಟು ಅಷ್ಟು ವರ್ಷ ಇವ್ರ ಹತ್ರ ಮಾತಾಡೋಕ್ಕೆ ಬಿಟ್ಟಿಲ್ಲ. ಅವನು ಬರ್ತಿರ್ಲಿಲ್ಲ, ನಮ್ಮ ಅತ್ತೆನೂ ಕಳ್ಸೋದು ಕಮ್ಮಿ ಮಾಡ್ಬಿಟ್ಟ. ಆರು ನಮ್ಮ ಅತ್ತೆ ಏನಾರು ಅಪರೂಪ ಅಂದಾಗ ಬಂದು ಬಂದು ಹೋಗೋದು. ಇಷ್ಟಾಯಿತು. ಇಷ್ಟಕ್ಕೆಲ್ಲ ಕಾರಣ ನಮ್ಮ ಸೀತೆ ಮತ್ತೆ ಗಂಡ ಹೊಂಟೋದ. ಅವ್ನು ಮಾಡಿದ ಕಿತಾಪತಿಗಳಿಗೆ ನಮ್ಮ ಮನೆಗೂ ಅವ್ರ ಮನೆಗೂ ಸಂಬಂಧ ಮುರ್ಕೊಂಡಂಗಾಗಿತ್ತು. ಈಗ ಒಂಚೂರು ನಾಗರಾಜ ಬರ್ತಾನೆ ಹೋಯ್ತಾನೆ, ನಮ್ಮ ಅತ್ತೆ ನಮ್ಮ ಜೊತೆಗೆ ಚೆನ್ನಾಗವಳೆ. ಈಗ ನಮ್ಮ ಮಾವಯ್ಯ ತಂಗಿ ಮೇಲೆ ಸ್ಯಾನೆ ಪ್ರೀತಿ ಮಾಡಿಕೊಂಡವನೆ. ನಮ್ಮ ಗಿರ್ಜಾ ಮತ್ತೆ ಮಾಡಿದ ಕೆಲಸ ಅವತ್ತು, ಅದಕ್ಕೂ ಮೀಲಾಗಿ ನಮ್ಮ ಮಾವ ಮಾಡಿದ ಕೆಲಸ ಸರಿ ಇಲ್ಲ ನಮ್ಮ ಸೀತಾ ಮತ್ತೆ ಗಂಡ.
ಕುಡ್ಕೊಂಡು ಎಲ್ಲ ಮಾರ್ಕೊಂಡು ಮರ್ಯಾದೆ ತಕ್ಕೊಂಡು ಬರ್ತಿದ್ದ. ಅದು ಮಾವ ಹಿಂಗೆ ನೆತ್ತಿಗೇರಿಸ್ತು. ಅಷ್ಟೇ ಕತೆ. ಅವ್ರಿಗೂ ನಮ್ಗೆ ಯಾವ ಜಗಳ ಇಲ್ಲ, ಯಾವ ಮನಸ್ತಾಪ ಇಲ್ಲ. ಪಾಪ ನಮ್ಮ ಅತ್ತೆ ಅಂತ ಕೆಲಸ ಮಾಡ್ದವಳಲ್ಲ. ಏನಂದರೆ ಇಷ್ಟೆಲ್ಲ ಆಯ್ತಲ್ಲ, ಅದಕ್ಕೆ ಹಿಂಗಾಯ್ತು. ಈಗ ಅಣ್ಣ ಅಂದರೆ ಅವನಿಗೂ ಪ್ರೀತಿ, ತಂಗಿಂದ್ರೆ ಇವ ಹಿಂಗೂ ಪ್ರೀತಿ. ನಾಗರಾಜ ಹೊಸಿ ಕೋಪ ತಣ್ಣಗೆ ಮಾಡ್ಕೊಂಡ. ಅವನು ಪಾಪ ಚಿಕ್ಕ ವಯಸ್ಸಲ್ಲೇ ಕಷ್ಟಪಟ್ಟು ದುಡ್ದು ಒಬ್ಬನೇ ಅವ್ರ ಅಪ್ಪನ ಮಾಡಿದೆಲ್ಲ ನೀಚಿ ಇವಾಗ ಅಷ್ಟಷ್ಟು ಉಳಿಸ್ಕೊಂಡು ಬೆಳೆಸ್ಕೊಂಡು ಬರೋದಕ್ಕೆ ಅವ್ನಿಗೆ ಒಂಚೂರು ಸಿಟ್ಟಾಗಿತ್ತು. ಓಹೋಹೋ, ಭಾರಿ ಕತೆ ಹಂಗಾರೆ. ನಾನು ಅದೇ ಅನ್ಕಂಡೆ, ನಿಮ್ಮ ಸೀತಾ ಮತ್ತೆ ಸೀತಾ ಮತ್ತೆ ಅಂತೀರಾ ನೋಡಿದ್ರೆ ಅವ್ರಿಗೂ ನಿಮಗೂ ಏನೋ ಆಗಿರೋ ಥರ ದೂರ ದೂರನೇ ಇರ್ತೀರಲ್ಲ. ಮದುವೆಲಿ ಒಂದ್ಸರಿ ನೋಡಿದ್ದೆ ನಾವು ಅಮ್ಮನ ಅಷ್ಟೇ, ಆಮೇಲೆ ನೋಡೇ ಇಲ್ಲ. ಅದಕ್ಕೆ ಏನು ಕತೆ ಅಂತ ಕೇಳಿದೆ ಅಷ್ಟೇ. ಹೋಗ್ಲಿ ಬಿಡು, ಈಗೆಲ್ಲ ಸರಿ ಹೋಗೋದಲ್ಲ. ಒಂದು ಮಾತು ಫೋನ್ ಮಾಡಿ ಕರಿ, ಬಂದರೆ ಅವ್ರು ಬಂದರೆ ಒಳ್ಳೇದೇ ಆಯ್ತದೆ. ಹ್ಞೂ, ನಿಮಗೆ ಇನ್ನೊಂದು ವಿಷಯ ಗೊತ್ತಿಲ್ಲಲ್ವಾ, ನಮ್ಮ ಸೀತಾ ಮತ್ತೆ ಇದ್ದಿದ್ರೆ ನೀನು ಸಂಸಾರ ಹಿಂಗೆ ಹಾಕ್ಬಿಡ್ತಾ ಇಲ್ಲ. ಯಾಕೆಂದರೆ ನಮ್ಮ ಪರಿ ಪವಿಗೆ ನಿಮ್ಮ ಸೀತಾ ಮತ್ತೆ ಅಂದರೆ ಭಾಳ ಇಷ್ಟ. ಸರಿ ಕಣಪ್ಪ, ನಾನು ನಾಗರಾಜಂಗೆ ಫೋನ್ ಮಾಡ್ತೀನಿ, ನೀನು ಹೋಗಿದ್ದು ಬಾ. ಸರಿ ಸತೀಶಣ್ಣ, ನಾನು ಬರ್ತೀನಿ, ಏನಾದ್ರು ಇದ್ರೆ ಫೋನ್ ಮಾಡು. ಹಂಗೆ ನಾಗರಾಜ್ ಏನಂದ ಅಂದ್ಬಿಟ್ಟು ಕೇಳ್ಬಿಟ್ಟು ಫೋನ್ ಮಾಡು. ಬರೋಣ. ಆ ಸಿದ್ದಪ್ಪಂಗೆ ಹೇಳ್ಬಿಟ್ಟು ಹೋಗಪ್ಪ ಅಡುಗೆಗೆ. ಪಾಪ ನಿಮ್ಮ ಮಾವಂಗೆ ಅಲ್ಲೇ ಸಾಕು ಮಾಡ್ಬಿಟ್ಟವ್ರೆ, ಇಲ್ಲಾರ ಟೈಮ್ ಟೈಮ್ ಊಟ ಕೊಡು. ನೋಡೋಣ ಯಾವ ಸಿಲಾರ ಸರಿ ಮಾಡೋಣ ಅತ್ತಿಗೆ. ಹ್ಞೂ ಹ್ಞೂ ಸಿದ್ದಪ್ಪ ಸಿದ್ದಪ್ಪ ಬಾಯ್ಲೆ. ಅಣ್ಣಾರ ಹೇಳಿ. ಅದು ಏನಿಲ್ಲ ಸಿದ್ದಪ್ಪ, ನನಗೂ ನಮ್ಮ ಮಾವಯ್ಯಂಗೂ ಮಧ್ಯಾಹ್ನ ಒಂದೊತ್ತಿಗೆ ಅಡುಗೆ ಮಾಡ್ಕೊಡ್ಬೇಕಾಗಿತ್ತು. ಒಸಿ ಆಯ್ತದ ನಿಮ್ಮ ಮನೆಗೆ? ಮಾವಯ್ಯನ ಕರ್ಕೊಬಂದೀನಿ, ಹುಷಾರಿಲ್ಲ ಅವನಿಗೆ, ಹೋಟ್ಲಿಂದ ಬೇಡ ಅಂತ. ಈಗ ಒಂದೊತ್ತು ಮಾಡಿಕೊಡು, ರಾತ್ರಿಗೆ ಏನಾರ ಮಾಡ್ತೀನಿ ನಾನು. ಏನು ಬೇಕೋ ಸಾಮಾನಿಗೆ ಕಾಸು ಕೊಡ್ತೀನಿ. ಓ ಯಜಮಾನ್ರೆ, ಇದೇ ನಿಂಗಂತೀರಿ, ನಾವೇನು ಹೋಟ್ಲೇ ನಿಮ್ಮ ಹತ್ರ ಕಾಸಿಸ್ಕೊಂಡು ಊಟ ಕೊಡೋಕ್ಕೆ? ಹಂಗೆ ಮಾಡಗ್ದಾಗ ಕೊಡಿರಂತೆ. ಈಗಿದು ಮನೆ, ನೀವು ಕಷ್ಟದಲ್ಲಿದ್ದೀರಿ ಕೇಳ್ತಿದ್ದೀರಿ, ಅವ್ರು ಬಂದಾಗ ಕೇಳಿರೆ ನಿಮ್ಮ ಮನೇಲಿ ನಾವೆಷ್ಟು ದಿವಸ ಎಲ್ಲವರು ಬಂದು ಉಂಡಿಲ್ಲ, ಹಂಗೆಲ್ಲ ಹೇಳ್ಬೇಡ್ರಿ. ಊಟ ತಾನೇ, ನಿಮ್ಗೆ ಏನು ಬೇಕು ಹೇಳಿ ಮಾಡಿಸ್ಕೊಂಬಂದು ಕೊಟ್ಟೇನು. ಏ ಸಿದ್ದಪ್ಪ, ಇನ್ನೇನು ಬೇಡ, ಒಂಚೂರು ಮುದ್ದೆ ಒಂಚೂರು ಅನ್ನ ಸಾರು ಅಷ್ಟೇ, ಇನ್ನೇನು ಬೇಡ. ಏನಾದ್ರು ತರಕಾರಿ ಸಾರು ಮಾಡಿಕೊಟ್ಬಿಟ್ರಿ, ಅವ್ರ ಮಾವು ಹಿಂಗೆ ಕೊಟ್ಕೊತಾನೆ ನಮ್ಮ ಸತೀಶಣ್ಣ, ಹಂಗೆ ಅವ್ನು ಒಂಚೂರು. ಆಯ್ತಪ್ಪ ಆಯಿತು, ಮಾಡಿಸ್ಕೊಬಂದು ಕೊಟ್ಟೇನಾಯ್ತು. ನಿಮಗೆ ಯಜಮಾನ್ರೆ? ಇಲ್ಲ ಇಲ್ಲ, ನಾನು ಮನೆಗೆ ಹೋಗ್ತೀನಿ, ಅವರಿಬ್ರು ಮಾಡಿಸ್ಕೊಡು ಸಾಕು. ಆಗಲಿ ಆಯ್ತು, ಒಂದು ಗಂಟೆ ಟೈಮ್ ಕೊಡಿ, ಅಷ್ಟೊತ್ತಿಗೆಲ್ಲ ತಂದು ನಿಮ್ಮ ಮನೆಗೆ ಮಾಡ್ತೀನಿ.